ಸುರೇಶ್ ಮೂಲತಃ ಉತ್ತರ ಕರ್ನಾಟಕದವನು. ಚಿನ್ನ ಹಾಕಕ್ಕೆ ನಾನು ಚಾಲೆಂಜ್ ಮಾಡಿದ್ದು ಒಂದು ವ್ಯಕ್ತಿಗೆ. ಇವತ್ತು ಕೋಟಿಗಟ್ಟಲೆ ಚಿನ್ನ ಹಾಕ್ತೀನಿ. ಹೊರಗಡೆ ಇರೋಂಥ ಸಾವಿರಾರು ಜನಗಳ ಮಧ್ಯೆ ನಾನು ಫೈಟ್ ಮಾಡಿ ನಾನು ಗೆದ್ದಿದ್ದೀನಿ. ಒಳಗಡೆ ನಾನು ಯಾಕೆ ಗೆಲ್ಲಕ್ಕಾಗಲ್ಲ? ನಾನು ಬಿಗ್ ಬಾಸ್ ಹೋಗಿ ಗೆಲ್ಲಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ.
ಎರಡು ಕೋಟಿ ಬೆಲೆ ಬಾಳೋ ಬಂಗಾರ ಧರಿಸಿರೋ ಚಿನ್ನದ ಸರದಾರ. ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದಾರಾ ಅಥವಾ ನರಕಕ್ಕೆ ಹೋಗಿದಾರಾ ತಿಳ್ಕೊಳ್ಳೋಕೆ ನೋಡಿ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಇಂದು ಸಂಜೆ ಆರು ಗಂಟೆಗೆ.
ಸುರೇಶ್ ಮೂಲತಃ ಉತ್ತರ ಕರ್ನಾಟಕದವನು. ಚಿನ್ನ ಹಾಕಕ್ಕೆ ನಾನು ಚಾಲೆಂಜ್ ಮಾಡಿದ್ದು ಒಂದು ವ್ಯಕ್ತಿಗೆ. ಇವತ್ತು ಕೋಟಿಗಟ್ಟಲೆ ಚಿನ್ನ ಹಾಕ್ತೀನಿ. ಹೊರಗಡೆ ಇರೋಂಥ ಸಾವಿರಾರು ಜನಗಳ ಮಧ್ಯೆ ನಾನು ಫೈಟ್ ಮಾಡಿ ನಾನು ಗೆದ್ದಿದ್ದೀನಿ. ಒಳಗಡೆ ನಾನು ಯಾಕೆ ಗೆಲ್ಲಕ್ಕಾಗಲ್ಲ? ನಾನು ಬಿಗ್ ಬಾಸ್ ಹೋಗಿ ಗೆಲ್ಲಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ.
ಎರಡು ಕೋಟಿ ಬೆಲೆ ಬಾಳೋ ಬಂಗಾರ ಧರಿಸಿರೋ ಚಿನ್ನದ ಸರದಾರ. ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದಾರಾ ಅಥವಾ ನರಕಕ್ಕೆ ಹೋಗಿದಾರಾ ತಿಳ್ಕೊಳ್ಳೋಕೆ ನೋಡಿ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಇಂದು ಸಂಜೆ ಆರು ಗಂಟೆಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.